ನಮಸ್ಕಾರ ವೀಕ್ಷಕರೇ, Mane Vaidya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮೂಲವ್ಯಾಧಿಯ ಬಗ್ಗೆ ವಿಚಾರವನ್ನು ತಿಳ್ಕೊಳ್ಳೋಣ. ಈ ಮೂಲವ್ಯಾಧಿ ಅಂದರೆ ಏನು, ಇದರ ಲಕ್ಷಣಗಳೇನು, ಯಾತಕ್ಕಾಗಿ ಮೂಲವ್ಯಾಧಿ ಸಮಸ್ಯೆ ನಮ್ಮನ್ನು ಹೆಚ್ಚಾಗಿ ಕಾಡುತ್ತೆ, ಹಾಗೂ ಇದರ ಪರಿಹಾರಗಳೇನೆಲ್ಲ ನಾವು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಮನೆಯಲ್ಲಿ, ಇದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಈಗ ಮೂಲವ್ಯಾಧಿ ಆ ಹೆಸರಲ್ಲೇ ಇರುವ ಹಾಗೆ ಇದು ನಮ್ಮ ಮೂಲಾಧಾರ ಚಕ್ರ ಅಂತ ಏನು ಹೇಳ್ತೀವಿ, ಆ ಮೂಲಾಧಾರ ಚಕ್ರದಲ್ಲಿ ಬರುವಂತಹ ಒಂದು ಸಮಸ್ಯೆ. ಇದರ ಲಕ್ಷಣಗಳು ಹೇಗಪ್ಪ ಇರುತ್ತೆ ಅಂತಂದರೆ, ಮಲವಿಸರ್ಜನೆಯಲ್ಲಿ ತುಂಬ ಕಷ್ಟ ಆಗುವಂಥದ್ದು, ಆ ಮಲವಿಸರ್ಜನೆ ಆಗುವ ಜಾಗದಲ್ಲಿ ಗುದದ್ವಾರದಲ್ಲಿ ಉರಿಯೂತ ಆಗುವಂಥದ್ದು, ಅಥವಾ ಗೆಡ್ಡೆಗಳು ಬರುವಂಥದ್ದು, ಇಲ್ಲ ರಕ್ತ ಸೋರುವಂಥದ್ದು, ಅಥವಾ ಅದರ ಸುತ್ತ ಮೊಳಕೆಗಳ ಹಾಗೆ ಮೊಳೆ ಬರುವಂಥದ್ದು, ಮತ್ತು ಒಡಕು ಒಡಕು ಆಗುವಂಥದ್ದು, ಅದರಿಂದ ರಕ್ತಸ್ರಾವ ಆಗುವಂಥದ್ದು, ಕೀವು ಬರುವಂಥದ್ದು, ಹೀಗೆ ಹತ್ತು ಹಲವಾರು ಸಮಸ್ಯೆಗಳು ಮೂಲವ್ಯಾಧಿಗೆ ಸಂಬಂಧಪಟ್ಟಂತಾಗಿರುತ್ತೆ. ಇದಕ್ಕೆ ಮೂಲ ಕಾರಣ ಏನಾಗಿರಬಹುದು ಅಂತ ಯೋಚನೆ ಮಾಡೋದಾದರೆ, ಒಂದು ನಾರಿನಾಂಶದ ಕೊರತೆ, ಆಹಾರದಲ್ಲಿನ ನಾರಿನಾಂಶದ ಕೊರತೆ ಒಂದಾದರೆ, ಇನ್ನು ಸರಿಯಾಗಿ ನೀರನ್ನು ಕುಡಿದೇ ಇರುವಂಥದ್ದು ಇನ್ನೊಂದು ಸಮಸ್ಯೆ. ಸೊ ಸರಿಯಾಗಿ ನಾವು ನೀರಿನ ಸೇವನೆಯನ್ನು ಮಾಡದೇ ಇದ್ದಾಗ ನಮ್ಮ ಚಯಾಪಚಯ ಕ್ರಿಯೆಯಲ್ಲಿ ಒಂದಷ್ಟು ತೊಂದರೆಗಳಾಗಿ, ಬದಲಾವಣೆಗಳಾಗಿ ನಮಗೆ ತಿಂದಂಥ ಆಹಾರ ಸರಿಯಾಗಿ ಜೀರ್ಣವಾಗದೆ, ಅದು ಸರಿಯಾದ ರೀತಿಯಲ್ಲಿ ವಿಸರ್ಜನೆ ಆಗದೆ ದೇಹದ ಒಳಗಡೆನೆ ಡೆಪಾಸಿಟ್ ಆಗಿ ಅದೇನು ಮಾಡುತ್ತೆ ನಮಗೆ, ಅದು ಕೊಳೆತು ಒಳಗಡೆ ಸೊ ಒಂದಲ್ಲ ಒಂದು ಸಮಸ್ಯೆಗಳನ್ನು ಅದು ನಮಗೆ ಮಾಡ್ತಾ ಇರುತ್ತೆ. ಸೊ ಇದು ಒಂದು ಕಾರಣ. ಇದರ ಜೊತೆಗೆ ನಮ್ಮ ಕರುಳಿನಲ್ಲಿ ಇರುವಂತಹ ಬ್ಯಾಕ್ಟೀರಿಯಾಗಳ, ಒಳ್ಳೆಯ ಬ್ಯಾಕ್ಟೀರಿಯಾಗಳ ಕೊರತೆಯೂ ಕೂಡ ಈ ಸಮಸ್ಯೆಯನ್ನು ಕಾಡಲಿಕ್ಕೆ ಒಂದು ಮೂಲ ಕಾರಣ ಆಗುತ್ತೆ. ಹೇಗಪ್ಪ ಅಂತಂದರೆ, ನಾವು ಅತಿಯಾಗಿ ಖಾರ ಅಥವಾ ಈ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಅಂತ ಏನು ಹೇಳ್ತೀವಿ, ಆ ಥರದ ಪಾನೀಯಗಳನ್ನು ಸೇವನೆ ಮಾಡೋದ್ರಿಂದ ಅದರ ಕ್ಷೌರಿಯ ಗುಣಕ್ಕೆ ಏನಾಗುತ್ತೆ ಅಂದರೆ, ನಮ್ಮ ಜಠರದಲ್ಲಿ ಮತ್ತು ಕರುಳಿನಲ್ಲಿ ಇರುವಂಥ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಉಳ್ಕೊಳ್ಳೋದಿಲ್ಲ, ನಾಶ ಆಗ್ಬಿಡ್ತವೆ. ಸೊ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ಈ ಮಲವಿಸರ್ಜನೆಯಲ್ಲಿ ಸಮಸ್ಯೆ ಉಂಟಾಗುತ್ತೆ. ಸೊ ಅಲ್ಲಿ ನಾರಿನಾಂಶದ ಕೊರತೆ ಒಂದು ಕಡೆ, ನೀರಿನ ಕೊರತೆ ಒಂದು ಕಡೆ, ಜೊತೆಗೆ ಉತ್ತಮ ಬ್ಯಾಕ್ಟೀರಿಯಾಗಳು ಇಲ್ಲ ಅಂತಾದಾಗ ಸೊ ಇಲ್ಲಿ ದೇಹದ ಒಳಗಡೆ ಸಾಕಷ್ಟು ಬದಲಾವಣೆಗಳಾಗಿ ನಮ್ಮ ಈ ಇಂಟೆಸ್ಟೈನ್ ಅಂತ ಏನು ಹೇಳ್ತೀವಿ, ಅಲ್ಲಿ ಸಣ್ಣ ಕರಳು ಮತ್ತು ದೊಡ್ಡ ಕರಳಿನಲ್ಲಿ ಸಾಕಷ್ಟು ತೊಂದರೆಯನ್ನು ನಾವು ಅನುಭವಿಸಬೇಕಾಗಿ ಬರುತ್ತೆ. ಜೊತೆಗೆ ದೇಹದಲ್ಲಿ ಕರಗದೇ ಇರುವಂತಹ ಒಂದಷ್ಟು ವಸ್ತುಗಳು ನಮ್ಮ ಆಹಾರದ ರೂಪದಲ್ಲಿ ನಮ್ಮ ದೇಹವನ್ನು ಸೇರ್ಲಿಕ್ಕಿರುತ್ತೆ. ಅದು ಹೇಗೆ ಅಂತಂದರೆ, ಮೈದಾ ಹಿಟ್ಟಿನಿಂದ ಮಾಡಿರ್ತಕ್ಕಂಥ ಒಂದಷ್ಟು ಆಹಾರ ಮತ್ತು ಈ ಗೋಧಿ ಹಿಟ್ಟಿನಿಂದ ಮಾಡಿರ್ತಕ್ಕಂಥ ಆಹಾರ, ಸೊ ಇನ್ನು ಸಕ್ಕರೆಯನ್ನು ಹೆಚ್ಚು ಬಳಸಿ ಇನ್ನು ಬೇರೆ ಬೇರೆ ಕೆಮಿಕಲ್ಸನ್ನು ಯೂಸ್ ಮಾಡಿ ಮಾಡಿರ್ತಕ್ಕಂಥ ಆಹಾರ, ಇವೆಲ್ಲ ಏನು ಮಾಡ್ತವೆ ಅಂತಂದರೆ ನಮ್ಮ ಚಯಾಪಚಯ ಕ್ರಿಯೆಯಲ್ಲಿ ಒಂದು ಕರಗೋದಿಲ್ಲ. ಅದು ಕರಗದೆ ಹಾಗೇ ಉಳ್ಕೊಂಡು ಅದೇನು ಮಾಡುತ್ತೆ, ನಮ್ಮ ಕರುಳಿನ ಒಳಭಾಗದಲ್ಲಿ ಸಣ್ಣ ಸಣ್ಣ ಡೆಪಾಸಿಟ್ ಆಗಿ ಕೂತ್ಕೊಂಡು ಅಲ್ಲೇ ಉಳ್ಕೊಂಡದು ಕೊಳೆಯೋಕ್ಕೆ ಶುರು ಮಾಡುತ್ತೆ. ಇನ್ನು ಕೊಳೆತು ಅದೇನು ಮಾಡುತ್ತೆ, ಸರಿಯಾಗಿ ಹೊರಗಡೆಗೂ ಹೋಗದೆ ಸೊ ಅದು ಒಳಗಡೆನೇ ಇದ್ಕೊಂಡು ಸಾಕಷ್ಟು ಉರಿಯೂತವನ್ನು ಶುರು ಮಾಡುತ್ತೆ. ಈ ದೊಡ್ಡ ಕರುಳಿನ ಕಡೆಯ ಭಾಗ ಏನಿದೆ ಒಂದು 4ರಿಂದ 5 ಇಂಚು, ಇದನ್ನು ನಾವು ಗುದದ್ವಾರ ಅಂತ ಕರಿತೀವಿ. ಅದರಲ್ಲಿ 3 ಕ್ರಿಯೆಗಳು ಆಗಬೇಕು. ಒಂದು, ಮಲ ಉತ್ಪತ್ತಿ ಆದಮೇಲೆ ಅದು ಹೊರಗಡೆ ಬಂದು ಹೋಗೋದಕ್ಕೆ ಬಂದು ಸ್ಟೋರ್ ಆಗೋದು ಒಂದು ಜಾಗ ಆದರೆ, ಇನ್ನು ಮಧ್ಯದಲ್ಲಿ ಅದನ್ನು ಪುಷ್ ಮಾಡೋಂಥದ್ದು ಒಂದಿರುತ್ತೆ, ಇನ್ನೊಂದು ಭಾಗ ಹೊರ ಹಾಕೋದಂಥದ್ದು ಇರುತ್ತೆ. ಈ ಜಾಗಗಳಲ್ಲಿ ಏನಾದರೂ ಕರಗದೇ ಇರುವಂಥ ವಸ್ತುಗಳು ಸೇರಿಕೊಂಡಾಗ ಅಲ್ಲಿ ಕ್ರಿಮಿಗಳಾಗಿ ಅಲ್ಲಿ ಉರಿಯೂತ ಆಗಿ ಸೊ ಅಲ್ಲಿಂದ ಈ ಸಮಸ್ಯೆ ನಮ್ಮನ್ನು ಕಾಡಲಿಕ್ಕೆ ಶುರು ಮಾಡುತ್ತೆ. ಸೊ ಹೀಗೆ ಇದು ಒಂದು ಮೂಲವ್ಯಾಧಿ ಈ ಸಮಸ್ಯೆಯ ಬೇಸಿಕ್ ಅಂತ ಹೇಳೋದ್ರಲ್ಲಿ ಏನೂ ತಪ್ಪಾಗೋದಿಲ್ಲ. ಇನ್ನು ಇದರ ಲಕ್ಷಣಗಳು ಅಂತ ಹೇಳೋಕೆ ಬಂದಾಗ, ಇನ್ನು ಅದು ಫಿಷರ್ ಅಂತ ಏನು ಹೇಳ್ತಾರೆ, ಅದು ಒಡಕು ಒಡಕು ಥರ ಆಗಿ ಅವು ಗೆರೆ ಗೆರೆಯಾಗಿ ಹೊಡ್ಕೊಳ್ಳುತ್ತೆ, ಅದರೊಳಗಡೆಯಿಂದ ನೀರು ಮತ್ತು ಕೀವು ಬರುವಂಥದ್ದು, ಇದು ಒಂದು ರೀತಿದಾದರೆ, ಇನ್ನು ಒಳಗಡೆನೆ ಗೆಡ್ಡೆ ಆಗುವಂಥದ್ದು, ಹೆಚ್ಚಿನ ಉರಿಯೂತ ಆಗಿ ಅದು ಗೆಡ್ಡೆಯ ರೂಪದಲ್ಲಾಗಿ ಅದೇ ಗಟ್ಟಿಯಾಗಿ ಹಾಗೆ ಕುಳಿತುಕೊಳ್ಳುತ್ತೆ. ಕ್ರಮೇಣ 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 ಅತಿಯಾದ ನೋವನ್ನು ಕೊಟ್ಟು ಅದು ಓಪನ್ ಆಗಿ ಸೋರುವಂತಹ ಸ್ಥಿತಿಯೂ ಕೂಡ ಕೆಲವ್ರಿಗೆ ಬರುತ್ತೆ. ಇನ್ನು ಅದು ಗುದದ್ವಾರದ ಸುತ್ತವೂ ಕೂಡ 4-5 ಗೆಡ್ಡೆಗಳು ಥರನೂ ಬರುತ್ತೆ, ಮತ್ತು ತುಂಬ ಹೆಚ್ಚಿನ ಗೆಡ್ಡೆಯೂ ಕೂಡ ಆಗುತ್ತೆ. ಸೊ ಈ ರೀತಿ ಹಲವಾರು ರೀತಿಯ ಬೇರೆ ಬೇರೆ ರೀತಿಯಲ್ಲಿ ಇದು ತನ್ನ ಗುರುತಿಸ್ಕೊಳ್ಳುತ್ತೆ. ಈ ಸಮಸ್ಯೆಗೆ ಈ ರೀತಿ ಎಲ್ಲವೂ ನಾವು ಅದನ್ನು ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ಇದೆಲ್ಲವೂ ಮೂಲವಾಗಿ ನಮ್ಮ ಮೂಲವ್ಯಾಧಿಗೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಪ್ರಕಾರಗಳು ಅಂತ ಹೇಳ್ಬೋದು. ಸೊ ಇದನ್ನು ನಾವು ಗುಣಪಡಿಸ್ಕೊಳ್ಳೋದು ಹೇಗೆ ಮತ್ತು ಏನೆಲ್ಲ ನಾವು ಬದಲಾವಣೆಯನ್ನು ಮಾಡ್ಕೊಳ್ಳೋದ್ರಿಂದ ಇದನ್ನು ಬರದಾಗೆ ನಾವು ತಡೀಲಿಕ್ಕೆ ಕೂಡ ಸಾಧ್ಯ ಇದೆ. ಏನೆಲ್ಲ ಬದಲಾವಣೆಗಳನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ ಅಂತಂದರೆ, ಮೊದಲಿಗೆ ನಾವು ನಮ್ಮ ಆಹಾರ ಸೇವನೆಯಲ್ಲಿ ಬದಲಾವಣೆಯನ್ನು ತಂದುಕೊಳ್ಬೇಕಾಗತ್ತೆ. ಸೊ ಈಗಾಗಲೇ ಮುಂಚೆನೇ ಹೇಳಿದಾಗೆ ಹೆಚ್ಚು ನೀರನ್ನು ಸೇವನೆ ಮಾಡಬೇಕು. ಅಂದರೆ ಕನಿಷ್ಠ ಒಂದು 2.5ರಿಂದ 3 ಲೀಟ್ರಷ್ಟು ನೀರನ್ನು ನಾವು ಒಂದು ಗಂಟೆಗೆ ಒಂದು 100 ml ಅಷ್ಟಾದ್ರೂ ಸೇವನೆ ಮಾಡ್ತಾ ಇದ್ದಾಗ ಸೊ ಏನಾಗುತ್ತೆ ಅಂದರೆ ನಾವು ಸೇವಿಸಿರ್ತಕ್ಕಂಥ ಆಹಾರದಲ್ಲಿರುವಂಥ ಕ್ಷೌರ್ಯ ಗುಣವೂ ಕೂಡ ಕಡಿಮೆ ಆಗುತ್ತೆ. ಸೊ ಜೊತೆಗೆ ಅದು ಚಯಾಪಚಯ ಕ್ರಿಯೆಗೆ ಬಹಳ ಅನುಕೂಲವನ್ನು ಮಾಡಿಕೊಡುತ್ತೆ ಒಂದು. ಇನ್ನು ತರಕಾರಿಗಳನ್ನು, ಹಣ್ಣುಗಳನ್ನು ಸೇವನೆ ಮಾಡಬೇಕು. ಸೊ ಅದರಿಂದ ನಮಗೇನಾಗುತ್ತೆ, ಒಳ್ಳೆಯ ವೈಟಮಿನ್ ಸಿಕ್ಕುತ್ತೆ, ಜೊತೆಗೆ ನಾರಿನಾಂಶವೂ ಕೂಡ ಹೆಚ್ಚಾಗಿ ಸಿಕ್ಕುತ್ತೆ. ಸೊ ಇದರಿಂದ ಈ ಸಮಸ್ಯೆಗೆ ಒಂದು ರೀತಿಯಲ್ಲಿ ಪರಿಹಾರ ಸಿಗುತ್ತೆ. ಇನ್ನು ಆಹಾರದಲ್ಲಿ ನಾವೇನು ಮಾಡಬೇಕಾಗುತ್ತೆ, ನಾರಿನಾಂಶ ಹೆಚ್ಚು ಇರುವಂಥ ಧಾನ್ಯಗಳನ್ನು ನಾವು ಬಳಸಬೇಕಾಗಿ ಬರುತ್ತೆ. ಯಾವುದು ನಾರಿನಾಂಶ ಹೆಚ್ಚಿರುವಂಥ ಧಾನ್ಯಗಳು ಅಂತ ನೋಡೋಕ್ಕೋದಾಗ ಇಲ್ಲಿ ಇವತ್ತಿಗೆ ನಮಗೆ ಸಿಕ್ಕುವಂಥದ್ದು ಸಿರಿಧಾನ್ಯಗಳು ಅಂತ ಹೇಳ್ಬೋದು. ಸಿರಿಧಾನ್ಯಗಳಲ್ಲಿ ಆರ್ಕವನ್ನು ಬಳಸ್ಬೋದು, ಸಾಮೆಯನ್ನು ಬಳಸ್ಬೋದು, ಊದಲನ್ನು ಬಳಸ್ಬೋದು. ಕೊರಲೆ ಅತ್ಯುತ್ತಮವಾದಂಥ ಒಂದು ಧಾನ್ಯ. ಈ ಕೊರಲೆಯನ್ನು ತಂದು ಅದನ್ನು ನಾವು ನೆನೆಸಿ, ಸೊ ಅದರಿಂದ ನಾವು ಖಾದ್ಯವನ್ನು ತಯಾರು ಮಾಡಿ, ಆಹಾರವನ್ನು ತಯಾರು ಮಾಡಿ 1-2 ಸಮಯ ನಾವು ಅದನ್ನು ಬಳಸ್ತಾ ಬರೋದು. ಅಟ್ಲೀಸ್ಟ್ ನಾವು ದಿನದಲ್ಲಿ ಒಮ್ಮೆ ಆದರೂ ಕೊರಲೆಯ ಗಂಜಿಯನ್ನು ಮಾಡಿಕೊಂಡು ಕುಡಿಯೋದು ಕೂಡ ಅತ್ಯಂತ ಪರಿಣಾಮಕಾರಿಯಾಗಿ ನಮಗೆ ಒಂದು ಆಹಾರದ ರೂಪದಲ್ಲಿ ಪರಿಹಾರವನ್ನು ಒದಗಿಸುತ್ತೆ. ನಾವು ಈ ತಿನ್ನುವಂತಹ ಹೊರಗಡೆ ತಿನ್ನುವಂತಹ ವಸ್ತುಗಳನ್ನು ಅವಾಯ್ಡ್ ಮಾಡಲೇಬೇಕಾಗಿರುತ್ತೆ. ಸೊ ಅದು ಹೇಗೆ ಅಂತಂದರೆ ಈ ಬೇಕ್ರಿ ತಿಂಡಿಗಳಿರ್ಬೋದು ಅಥವಾ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಇರ್ಬೋದು. ಸೊ ಇಂಥವುಗಳನ್ನು ನಾವು ಸೇವನೆ ಮಾಡೋದನ್ನೇ ಕಡಿಮೆ ಮಾಡಬೇಕಾಗುತ್ತೆ. ಜೊತೆಗೆ ಮದ್ಯಪಾನ ಏನಾದರೂ ನಾವು ಮಾಡ್ತಿದ್ದೀವಿ ಅಂತಾದರೆ ಅಥವಾ ಧೂಮಪಾನವನ್ನು ಮಾಡ್ತಾಯಿದ್ರು ಕೂಡ ಈ ಸಮಸ್ಯೆಗೆ ಅದು ಸಾಕಷ್ಟು ಒತ್ತನ್ನು ನೀಡುತ್ತೆ. ಸೊ ಪೂರಕವಾಗಿರುತ್ತೆ. ಅಂದರೆ ನಮ್ಮ ಒಳಗಡೆ ಬ್ಯಾಕ್ಟೀರಿಯಾಗಳು ನಾಶ ಆಗೋದಕ್ಕೂ ಇದು ಪೂರಕವಾಗಿರುತ್ತೆ, ಮತ್ತು ಉರಿಯೂತ ಬರೋದಕ್ಕೂ ಪೂರಕವಾಗಿರುತ್ತೆ. ಇಂತಹ ಸೇವನೆಯನ್ನು ಕೂಡ ನಾವು ಕಡಿಮೆ ಮಾಡಬೇಕಾಗುತ್ತೆ. ಇನ್ನು ಮಾಂಸಾಹಾರವನ್ನು ನಾವು ಈ ಸಮಸ್ಯೆಯಿಂದ ಆಲ್ರೆಡಿ ಬಳಲ್ತಾ ಇರ್ತಕ್ಕಂಥವ್ರು ಸಂಪೂರ್ಣ ಗುಣವಾಗುವವರೆಗೆ ಅಟ್ಲೀಸ್ಟ್ ಒಂದು 3 ತಿಂಗಳವರೆಗಾದ್ರೂ ಸೇವನೆ ಮಾಡದೇ ಇರತಕ್ಕಂಥದ್ದು ಬಹಳ ಒಳ್ಳೆಯದು. ಯಾಕಪ್ಪ ಅಂತಂದರೆ ಮಾಂಸಾಹಾರನ ಅದು ಜೀರ್ಣವಾಗಬೇಕು, ಅದನ್ನು ತಯಾರು ಮಾಡುವಾಗಲೇ ನಾವೇನು ಮಾಡಿರ್ತೀವಿ, ಒಂದಷ್ಟು ಮಸಾಲೆಯನ್ನು ಹೆಚ್ಚು ಬಳಸ್ಕೊಂಡಿರ್ತೀವಿ. ಒಂದು, ಅದು ಜೀರ್ಣ ಆಗೋದಕ್ಕೆ ನಮ್ಮ ಸಾತ್ವಿಕ ಆಹಾರಕ್ಕೂ ಮತ್ತು ಮಾಂಸಾಹಾರಕ್ಕೂ ನಾವು ಕಂಪೇರ್ ಮಾಡಿ ನೋಡಿದಾಗ ಸಾಕಷ್ಟು ಸಮಯವನ್ನು ಇದು ತೆಗೆದುಕೊಳ್ತದೆ. ಇನ್ನು ದೇಹದ ಒಳಗಡೆನೇ ಇದು ಜಾಸ್ತಿ ಉಳ್ಕೊಂಡು ಸೊ ತುಂಬ ಸಮಯ ತಗೊಂಡು ಜೀರ್ಣ ಆಗೋದ್ರಿಂದ ಅದರಿಂದನೂ ಕೂಡ ನಮಗೆ ಸಮಸ್ಯೆ ಇದೆ. ಸೊ ಹೀಗೆ ಮಾಂಸಾಹಾರವನ್ನು ಕಡಿಮೆ ಮಾಡೋದ್ರಿಂದ ನಮಗೇನಾಗುತ್ತೆ, ಬೇಗ ನಮಗೆ ರಿಸಲ್ಟು ಸಿಕ್ಕಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಇದು ಒಂದು ಕಾರಣವಾಗಿರುತ್ತೆ.